ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಏನಪ್ಪ ಇದು, ಚಾರಿಗೆ ಒಂದಷ್ಟು ಜನ ರೌಡಿಗಳು ಮುತ್ಕೊಂಡು ಚೆನ್ನಾಗಿ ಸಖತ್ತಾಗಿ ಫೈಟ್ ಆಗಿ ಫೈನಲಿ ರಾಮಾಚಾರಿ ತಲೆಗೆ ಹೊಡೆದು ಇನ್ನೇನು ಕಿಡ್ನಾಪ್ ಮಾಡಿಬಿಟ್ವು ಅನ್ಕೊಂಡ್ರೆ ಅದು ನಿಜವಾಗದ ಅಥವಾ ಮಾನ್ಯತಾ ಪ್ಲಾನ್ ಉಲ್ಟಾ ಆಗೇ ಹೋಯ್ತಾ? ಈ ಕಡೆ ರಾಮಾಚಾರಿ ಸೇಫ್ ಆಗಿ ಮನೆಗೆ ವಾಪಸ್ ಆದ್ನ, ಇನ್ನೂ ಕೂಡ ಕೆ ಕೆ ಎಂಟ್ರಿ ಆಗಿಲ್ವಾ, ಅಥವಾ ಅಲ್ಲಿರೋದು ಕೆ ಕೆನೇ ಇರಬಹುದು? ಇದೆಲ್ಲದಕ್ಕೂ ಉತ್ತರ ಸಿಗಬೇಕು ಅಂದ್ರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಏನಪ್ಪ ಮಾಡೋದು, ಏನಾಗ್ತದೆ ಇಲ್ಲಿ ಅನ್ನೋದು ಅರ್ಥನೇ ಆಗ್ತಾ ಇಲ್ಲ. ಈ ಕಡೆ ಮಾನ್ಯತಾ ಅವರಂತೂ ಕೇಕೆನ ಕರೆದು ಫುಲ್ ವಾರ್ನ್ ಮಾಡ್ತಿದ್ದಾರೆ, ನೀನು ನನ್ನ ಮಗಳಿಗೆ ತೊಂದರೆ ಮಾಡಬಾರ್ದು, ನನ್ನ ಮಗಳು ಮತ್ತೆ ರಾಮಾಚಾರಿನ ಬೇರೆ ಮಾಡೋದೇ ನನ್ನ ಉದ್ದೇಶ, ನನ್ನ ಮಗಳು ಮನೆಗೆ ಬರಬೇಕು ಅನ್ನೋ ಕಾರಣಕ್ಕೆ ನಾನು ನಿನ್ನನ್ನು ಆ ಮನೆಗೆ ಕಳಿಸ್ತಿರೋದು. ನನ್ನ ಬೇಬಿ ತುಂಬಾನೇ ಬ್ಯೂಟಿಫುಲ್ ಗರ್ಲ್, ಅವಳು ನೋಡೋದಕ್ಕೆ ತುಂಬ ಚೆನ್ನಾಗಿದ್ದಾಳೆ, ಹಾಗಂತ ನೀನು ಅವಳ ಮೇಲೆ ಕಣ್ಣು ಹಾಕೋದು, ಅವಳನ್ನ ಇಷ್ಟಪಡೋದು, ಅವಳ ಜೊತೆ ಮಿಸ್ಬಿಹೇವ್ ಮಾಡೋದು, ಇದು ಯಾವುದನ್ನು ಕೂಡ ಮಾಡಬಾರ್ದು ಅಂತ ಕಂಡೀಷನ್ ಹಾಕ್ತಿದ್ದಾರೆ. ಏನು ಹೇಳ್ತಿದ್ಯಾ ನೀನು, ನನಗೆ ಹೆಣ್ಣಿನ ಮೇಲೆಲ್ಲ ಕಣ್ಣಲ್ಲ, ಏನೇ ಇದ್ರೂ ದುಡ್ಡಿನ ಮೇಲೆ ಅಷ್ಟೇ ಕಣ್ಣು, ನನಗೆ ದುಡ್ಡು ಬರ್ಬೇಕಷ್ಟೇ, ಅದನ್ನ ಬಿಟ್ಟು ಇನ್ನೇನು ಇಲ್ಲ, ನನ್ನ ದುಡ್ಡು ನನಗೆ ಕೊಡು ಅಂತ ಹೇಳ್ತಿದ್ರೆ ನಿನ್ನ ದುಡ್ಡು ನಿನಗೆ ಸೇರುತ್ತೆ, ಹಾಗಂತ ಪದೇ ಪದೇ ನನಗೆ ದುಡ್ಡು ದುಡ್ಡು ಅಂತ ಹೇಳಿ ನನ್ನ ಹತ್ರ ಬರೋ ಹಾಗೆ ಮಾಡ್ಕೋಬೇಡ, ದಯವಿಟ್ಟು ಆ ರೀತಿ ಬರಬೇಡ, ಏನಾದರೂ ಅನುಮಾನ ಬಂದರೆ ಖಂಡಿತ ಎಡವಟ್ಟಾಗ್ಬಿಡತ್ತೆ, ನಮ್ಮ ಪ್ಲ್ಯಾನ್ ವರ್ಕೌಟ್ ಆಗೋದಿಲ್ಲ, ನಮ್ಮ ಪ್ಲ್ಯಾನ್ ಫ್ಲಾಪ್ ಆಗ್ಬಿಡತ್ತೆ. ಈ ವಿಷಯ ಏನಾದರೂ ನನ್ನ ಮಗಳಿಗಾಗ್ಲಿ, ನನ್ನ ಮನೆಯವ್ರಿಗಾಗ್ಲಿ, ನನ್ನ ಗಂಡಂಗಾಗ್ಲಿ ಎಕ್ಸ್ಪೆಷಲಿ ಗೊತ್ತಾಗ್ಬಿಟ್ರೆ ಖಂಡಿತ ನನಗೆ ಉಳಿಗಾಲ ಇರಲ್ಲ. ಅವ್ರು ಎಲ್ಲರೂ ಕೂಡ ನನ್ನ ಸುತ್ತಮುತ್ತ ಲಾಕ್ ಮಾಡ್ಬಿಡ್ತಾರೆ, ಆಮೇಲೆ ನನ್ಗೇನೂ ಕೂಡ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಹೇಳ್ತಿದ್ದೀನಿ, ಎಚ್ಚರಿಕೆಯಿಂದ ಇರು, ನಿನಗೆ ದುಡ್ಡು ಬೇಕು, ನಿನಗೆ ದುಡ್ಡು ತಲುಪತ್ತೆ, ಅದನ್ನ ಬಿಟ್ಟು ದುಡ್ಡು ಬೇಕು ಬೇಕು ಅಂತ ಪದೇ ಪದೇ ನನ್ನನ್ನು ಭೇಟಿ ಮಾಡೋದು ಇದು ಯಾವುದೇ ಕೆಲಸ ಮಾಡಬಾರ್ದು ಅಂತ ಹೇಳ್ತಾರೆ. ಈ ಕಡೆ ಪೊಲೀಸ್ ಅವ್ರು ಕೂಡ ಮಾನ್ಯತಾ ಅವ್ರಿಗೆ ಕಾಲ್ ಮಾಡಿ ಟೈಮ್ ಆಯಿತು, ಇನ್ನೇನೇ ಇದ್ರೂ ಕೂಡ ರಾಮಾಚಾರಿನ ಕಿಡ್ನಾಪ್ ಮಾಡಿ ಕೇಕೆನ ಅಲ್ಲಿಗೆ ಕಳಿಸೋದಷ್ಟೇ ಉಳ್ಕೊಂಡಿರೋದು ಅಂತ ಕೂಡ ಹೇಳಿರ್ತಾರೆ. ಹಾಗೆ ಕೇಕೆ ವಿರುದ್ಧ ಇರ್ತಕ್ಕಂಥ ಸಾಕಷ್ಟು ಕೇಸ್ಗಳನ್ನ ಖುಲಾಸೆ ಮಾಡಿ ಒಂದು ಕೇಸನ್ನ ಹಾಗೆ ಇಟ್ಟಿರ್ತಾರೆ, ಯಾಕಂದ್ರೆ ಅವನ ಜುಟ್ಟು ನಮ್ಮ ಕೈಲಿ ಇರಬೇಕು ಅನ್ನೋ ಒಂದು ಕಾರಣಕ್ಕೆ. ಜೊತೆಗೆ ಏನಪ್ಪಾ ಇದು, ನಮ್ಮ ಗುರುವಿನ ಕತೆ ಹೀಗಾಗೋಯ್ತಲ್ಲ ಅಂತ ಕೇಕೆ ಶಿಷ್ಯ ವ್ಯಥೆ ಪಡ್ತಿದ್ದಾರೆ. ಈ ಕಡೆ ಅಣ್ಣ ಇದೆಲ್ಲ ಬೇಕಾ ಅಣ್ಣ, ನಿನ್ನನ್ನು ಬಿಟ್ಟು ಹೇಗಣ ಅಷ್ಟು ದಿನ ಆರು ತಿಂಗಳು ಇರೋದು, ಅಯ್ಯೋ ಬೇಡ ಅಣ್ಣ ಅಂತ ಎಲ್ಲ ಹೇಳ್ತಿದ್ರೆ ಏನು ಮಾಡೋದು, ಇರ್ಲೇಬೇಕಾಗತ್ತೆ. ಆರು ತಿಂಗಳು ನಾನು ಯಾವುದೋ ತಿಹಾರ್ ಜೈಲ್ಗೆ ಹೋಗಿದ್ದಾನೆ ಅಣ್ಣ, ಆರಾಮಾಗಿದ್ದಾನೆ ಅಂತ ಹೇಳ್ಬಿಡು, ಯಾವುದೇ ಕಾರಣಕ್ಕೂ ನಾನು ಈ ರೀತಿ ಯಾರ್ದೋ ಮುಖ ವೇಷಕ್ಕೆ ಪರವಾಗಿ ಹೋಗಿದ್ದೀನಿ ಅಂತ ಯಾರಿಗೆ ಕೂಡ ಗೊತ್ತಾಗ್ಬಾರ್ದು ಅಂತಿದ್ದಾರೆ. ಅಯ್ಯೋ ಅಣ್ಣ ಬೇಡ ಅಣ್ಣ, ನೀನ್ ಬಿಟ್ಟಿರೋದು ಕಷ್ಟ ಆಗತ್ತಣ್ಣ ಅಂದಾಗ, ಹೌದೌದು ನೀನ್ ಬಿಟ್ಟಿರೋದು ಕಷ್ಟ ಆಗತ್ತೆ ಅಂತ ಅಂದ್ರೆ ತಗೋ ಈ ದುಡ್ಡ, ಇದು ತಾನೇ ಬೇಕಿರೋದು, ತಗೋ ಈ ದುಡ್ಡನ್ನ ಅಂತ ದುಡ್ಡು ಎಸಿತಾರೆ. ಏನಣ್ಣ ದುಡ್ಡು ಅಂತ ಹೇಳ್ತಿದ್ಯಲ್ಲ, ನೀನ್ ಬೇಕಣ್ಣ, ನಿನ್ ಜೊತೆ ಇರ್ಬೇಕಣ್ಣ ಅಂತ ಶಿಷ್ಯ ಹೇಳ್ತಿದ್ರೆ, ಹೌದೌದು ಸುಮ್ಮನೆ ನನ್ನ ತಲೆ ಕೆಡಿಸ್ಬೇಡ, ಈಗಲೇ ತಲೆ ಕೆಟ್ಟೋಗಿದೆ ನನಗೆ, ಆ ಪೊಲೀಸ್ ನನ್ನ ಮೇಲೆ ಕುತ್ಕೊಂಡು ಈ ಕೆಲಸ ಮಾಡಿಸಿದಾನೆ. ನಾವೇನಾದ್ರೂ ಈ ಕೆಲಸ ಮಾಡ್ಲಿಲ್ಲ ಅಂದ್ರೆ ಖಂಡಿತ ನಮ್ಗೆ ಉಳ್ಗಾಲನೇ ಇರಲ್ಲ. ನಿಜವಾಗ್ಲೂ ತಿಹಾರ್ ಜೈಲ್ ಹಾಕೊಂಡು ರುಬ್ಬಿಡ್ತಾರೆ ನಮ್ನ, ಯಾವತ್ತೂ ಬರ್ದಿರೋ ರೀತಿ. ಅದಕ್ಕೆ ಈ ಕೆಲ್ಸಕ್ಕೆ ಒಪ್ಕೊಂಡಿದ್ದೀನಿ, ಸುಮ್ನೆ ನನ್ನ ತಲೆ ತಿನ್ಬೇಡ ಅಂತಿದ್ದಾರೆ. ಯಾಕಣ ರಾಮಾಚಾರಿ ತರ ಹುಟ್ಟೆ ನೀನು, ರಾಮಾಚಾರಿ ತರ ಇರೋದ್ರಿಂದ ನಿನ್ನ ಕರ್ಕೊಂಡು ಹೋಗ್ತಿದ್ದಾರೆ. ನಾನು ಅವ್ರ ಜೊತೆ ಇರೋರು ಯಾರ್ದೋ ತರ ಇದ್ದಿದ್ರೆ ನಾನು ನಿನ್ ಜೊತೆನೇ ಇರ್ಬೋದಿತ್ತಲ್ಲಣ್ಣ ಅಂತ ಹೇಳ್ತಿದ್ದಾರೆ. ಸುಮ್ನೆ ತಲೆ ಕೆಡ್ಸ್ಬೇಡ, ತಗೊಂಡ್ ದುಡ್ಡ ಹೋಗ್ತಾ ಇರು, ಡ್ರಿಂಕ್ಸ್ ಮಾಡಕ್ಕೆ ಕಾಸು ಬೇಕು, ಇರೋ ಕಾಸು ಬೇಕು ತಾನೆ, ತಗೊಂಡು ಹೋಗು ಅಂತ ಕೇಕೆ ದುಡ್ಡು ಕೊಡ್ತಿದ್ದಾರೆ. ನಂತರ ಈ ಕಡೆ ಜಾನಕಿ ಅವರು ಮಲ್ಕೊಂಡಿದ್ದಾರೆ. ಮಲ್ಕೊಂಡಿರ್ಬೇಕಿದ್ರೆ ಈ ಕಡೆ ರಾಮಾಚಾರಿ ಕೆಲ್ಸಕ್ಕೆ ಹೋಗ್ತಿದ್ದಾನೆ. ಕೆಲ್ಸಕ್ಕೆ ಹೋಗೋ ನಡುವೆ ಯಾರೋ ಒಂದಷ್ಟು ರೌಡಿಗಳು ರಾಮಾಚಾರಿನ ಅಟ್ಯಾಕ್ ಮಾಡ್ತಾರೆ. ರಾಮಾಚಾರಿನ ಅಟ್ಯಾಕ್ ಮಾಡಿದಾಗ ರಾಮಾಚಾರಿ ಕೂಡ ಸಖತ್ತಾಗಿ ಅವ್ರ ಜೊತೆ ಫೈಟ್ ಮಾಡ್ತಾನೆ, ಅವ್ರನ್ನ ಎದುರಿಸ್ತಾನೆ. ಈ ಕಡೆ ಎಲ್ಲಾರ್ಗೂ ಕೂಡ ಮಾಂಜ ಕೊಟ್ಟು ಸಖತ್ತಾಗಿ ಹೊಡೆದು ಮಲಗಿಸ್ತಾ ಇದ್ರೆ ಹಿಂದೆಯಿಂದ ಯಾರೋ ಬಂದು ರಾಮಾಚಾರಿ ತಲೆಗೆ ಹೊಡೆದು ಬಿಡ್ತಾರೆ. ತಕ್ಷಣ ರಾಮಾಚಾರಿ ದೊಬ್ಬಂತ ಬಿದ್ದೋಗ್ಬಿಡ್ತಾನೆ. ಈ ಕಡೆ ರಾಮಾಚಾರಿ ಪೆಟ್ಟಾಗಿ ಬೀಳುತ್ತಿದ್ದಾಗೆ ನಾಲ್ಕು ರೌಡಿಗಳು ರಾಮಾಚಾರಿನ ಎತ್ಕೊಂಡು ಕಾರಲ್ಲಿ ಹೊರಟೆ ಬಿಡ್ತಾರೆ. ತಕ್ಷಣ ಜಾನಕಿ ಅವರು ಇಲ್ಲಿ ಎದ್ದೋಗ್ಬಿಡ್ತಾರೆ. ಏನಪ್ಪಾ ಆಗೋಯ್ತು ರಾಮಾಚಾರಿಗೆ, ಆರಾಮಾಗಿದ್ದಲ್ಲಲ್ವಾ ನನ್ ರಾಮಾಚಾರಿ, ಯಾಕೆಂತ ಕೆಟ್ಟ ಕನ್ಸ್ ಬಿತ್ತು ನನ್ಗೆ ಅಂತ ತುಂಬಾ ಗಾಬರಿ ಆಗ್ತಿದ್ದಾರೆ. ಇದು ಕೆಟ್ಟ ಕನಸು, ಇನ್ನೂ ಕೂಡ ರಾಮಾಚಾರಿ ಕಿಡ್ನಾಪ್ ಆಗಿಲ್ಲ. ಜಾನಕಿ ಅವರು ಕಂಡಂತ ಒಂದು ಕೆಟ್ಟ ಕನಸು ಇದು. ನಂತರ ದೇವ್ರ ಹತ್ರ ಬಂದು, ದೇವ್ರೆ ನನ್ ಮಗಂಗೆ ಏನು ಮಾಡ್ಬೇಡ ದೇವ್ರ, ನನ್ ಮಗ ಆರಾಮಾಗಿರ್ಬೇಕು, ಅವನು ಹುಷಾರಾಗಿರ್ಬೇಕು, ಯಾಕೆಂತ ಕೆಟ್ಟ ಕನ್ಸ್ ಕೊಟ್ಟ, ಏನಿದು ಅಪಶಕುನ, ದಯವಿಟ್ಟು ದೇವ್ರ ಏನು ಮಾಡ್ಬೇಡ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಾರೆ ಜಾನಕಿ. ನಂತರ ಈ ಕಡೆ ಚಾರು ಸ್ನಾನ ಮಾಡಿದಾಳೆ, ಈ ಕಡೆ ತುಳಸಿ ಪೂಜೆ ಮಾಡ್ತಿದ್ದಾಳೆ. ತುಳಸಿ ಪೂಜೆ ಮಾಡ್ಬೇಕಿದ್ರೆ ಪೂಜೆ ಆದ ನಂತರ ಕಾಲ್ ನೋಡ್ಕೋತಾಳೆ. ಒಂದು ಕಾಲುಂಗ್ರ ಕಾಣಿಸ್ತದೆ, ಮತ್ತೊಂದು ಕಾಲುಂಗ್ರ ಕಾಣಿಸ್ತಿಲ್ಲ. ಎಲ್ಲಿ ಕಾಲುಂಗ್ರ ಅಂತ ಹೇಳಿ ಎಲ್ಲಾ ಕಡೆ ಹುಡುಕ್ತಿದ್ದಾಳೆ ಹುಡುಕ್ತಿದ್ದಾಳೆ, ಸಿಕ್ತಿಲ್ಲ. ಗಾರ್ಡನ್ ಅಲ್ಲಿ ಹುಡುಕ್ತಾಳೆ, ನಂತರ ಅಂಗಳಕ್ಕೆ ಹೋಗ್ತಾಳೆ, ಅಂಗಳದಲ್ಲಿ ಹುಡುಕ್ತಿದ್ದಾಳೆ, ಹಾಲಲ್ಲಿ ಎಲ್ಲೂ ಕೂಡ ಸಿಕ್ತಿಲ್ಲ. ವೈಶ್ವಕ ಏನ್ ಹುಡುಕ್ತಿದ್ಯಾ ನೀನು ಅಂದಾಗ, ಅಯ್ಯೋ ಅಕ್ಕ ನನ್ ಕಾಲುಂಗ್ರ ಕಳ್ದೋಯ್ತು, ಅದಕ್ಕೆ ಹುಡುಕ್ತಿದ್ದೀನಿ ಅಂತ ಹೇಳ್ತ. ಈ ಕಡೆ ಏನ್ ಕಾಲುಂಗ್ರ ಕಳ್ಕೊಂಬಿಟ್ಯಾ ನೀನು? ಅಯ್ಯೋ ಕಾಲುಂಗ್ರ ತಾನೇ ಬಿಡು ಚಾರು, ಅದಕ್ಕೇನಂತೆ ಒಂದ್ ಕಾಲುಂಗ್ರ ಹೋದ್ರೆ ಏನ್ ಒಂದ್ ಸಾವಿರ ರೂಪಾಯಿ, ಏನೋ ಒಡವೆ ಕಳ್ದೋಳೋದಂಗೆ ಆಡ್ತಾ ಇದ್ಯಾ, ಹೋಗ್ಬಿಟ್ ಮತ್ತೊಂದ್ ಕಾಲುಂಗ್ರ ತೆಗೆದ್ಕೊಂಡ್ ಬರ್ಬೋದು ಅಂತ ವೈಶ್ವಕ ಹೇಳಿದಕ್ಕೆ ಏನಕ್ಕ ಮಾತಾಡ್ತಿದ್ಯಾ ನೀನು? ಕಾಲುಂಗ್ರ ಅದು ನನ್ ಮದ್ವೆ ರಾಮಾಚಾರಿ ಹಾಕಿದ ಕಾಲುಂಗ್ರ ಎಲ್ಲಾ ರೀತಿ ಅಲ್ಲ. ರಾಮಾಚಾರಿ ನನ್ ಕರ್ಕೊಂಡು ಹೋಗಿ ಎಲ್ಲರ ಮುಂದೆ ಪ್ರೀತಿಯಿಂದ ಕಾಲುಂಗ್ರ ತೋರ್ಸದ, ಅದಕ್ಕೆ ದುಡ್ಡಿನ ಬೆಲೆ ಕಟ್ಟೋಕೆ ಆಗೋದಿಲ್ಲ. ಆ ಕಾಲುಂಗ್ರ ಕಳ್ಕೊಂಬಿಟ್ಟಿದ್ ನಾನು, ಎಷ್ಟು ಪ್ರೀತಿಯಿಂದ ತೋರಿಸ್ತಾ ಗೊತ್ತಾ, ಆ ಕಾಲುಂಗ್ರ ನನಗ್ ಬೇಕೇ ಬೇಕು ಅಂತ ಹೇಳಿ ಹುಡುಕ್ತಿದ್ದಾಳೆ. ನಂತರ ಅಕ್ಕ ಏನಕ್ಕ ನೀನು ಕೂಡ ನಿಂತಿದ್ಯಲ್ಲ, ಬಂದು ಹುಡ್ಕೋದಿ ಸಹಾಯ ಮಾಡೋದಲ್ವಾ ಅಂತಿದ್ರೆ ಈ ಕಡೆ ಸಿಕ್ಕಿದೆ ಚಾನ್ಸು. ಅಲ್ಲಿ ರಾಮಾಚಾರಿಗೆ ತೊಂದರೆ ಆಗುತ್ತೆ. ಅದಕ್ಕೆ ಸರಿಯಾಗಿ ಇವಳು ಕಾಲುಂಗ್ರ ಕೂಡ ಕಳೆದೋಗಿದೆ. ಅಂದ್ರೆ ಅಪಶಕುನ ಸರಿಯಾಗಿ ಆಗಿದೆಯಲ್ಲ ಇದು ಅಂತ ಅನ್ಕೊಂಡಿದ್ದೆ. ಏನ್ ಅನ್ಕೊಂಡಿದ್ಯಾ ಚಾರು, ಕಾಲುಂಗ್ರ ಕಳೆದೋಗೋದೇನ್ ಸಾಮಾನ್ಯ ಅನ್ಕೊಂಡಿದ್ಯಾ? ಅದು ಅಪಶಕುನ ಕಣೆ, ಗಂಡಂಗೆ ತೊಂದರೆ ಆಗೋದ್ರು ಲಕ್ಷಣ ಅದು, ಅದ್ರ ಚಿಹ್ನೆ ಕುರುಹು ಅಂತ ಹೇಳ್ತಿದ್ದಾಳೆ. ಈ ಮಾತನ್ ಕೇಳಿ ಚಾರು ಶಾಕ್ ಆಗ್ಬಿಡ್ತಾಳೆ. ಏನ್ ಹೇಳ್ತಿದ್ಯಾ ಅಕ್ಕ ನೀನು ಅಂದಾಗ ನಾನು ನಿಜನೇ ಹೇಳ್ತಿದ್ದೀನಿ ಅಂತ ಹೇಳ್ದಾಗ, ಅಯ್ಯೋ ಅಕ್ಕ, ಹೆಣ್ಮಕ್ಳಿಗೆ ಮಾಂಗಲ್ಯ ಎಷ್ಟು ಮುಖ್ಯನೋ ಕಾಲುಂಗ್ರ ಕೂಡ ಅಷ್ಟೇ ಮುಖ್ಯ. ಈಗ ಅದನ್ನ ಅಪಶಕುನ ಕೂಡ ಅಂತ ಹೇಳ್ತಿದ್ಯಲ್ಲ ಅಂದಾಗ, ಹೌದು ಕಣೆ, ಗಂಡಂಗೆ ಕೆಡುಕಾಗೋದ್ರ ಸಂಕೇತ ಅದು ಅಂತ ಹೇಳಿ ಮತ್ತಷ್ಟು ಭಯ ಹುಟ್ಟಿಸ್ತಾಳೆ. ನಂತರ ಈ ಕಡೆ ರಾಮಾಚಾರಿ ಕೂಡ ಇನ್ನೂ ಕಿಡ್ನಾಪ್ ಆಗಿಲ್ಲ. ಸ್ನಾನ ಮಾಡ್ಕೊಂಡು ಬಂದು ಪೂಜೆಗೆ ರೆಡಿ ಮಾಡ್ಕೊಂಡು ಅವನ ಮಾಮೂಲಿ ದೇವಸ್ಥಾನದ ವಸ್ತ್ರ ದಾರಿಯಲ್ಲಿ ಅವನು ಎಲ್ಲೋ ದೇವಸ್ಥಾನಕ್ಕೆ ಹೊರಡ್ತಿದ್ದಾನೆ. ಎಲ್ಲಿಗೆ ಹೊರಡ್ತಿದ್ಯಾ ಅಂದಾಗ ದೇವಸ್ಥಾನಕ್ಕೆ ಅಂತ ಹೇಳ್ತಾನೆ ರಾಮಾಚಾರಿ. ಈ ಕಡೆ ವೈಶಾಖ ಕೂಡ ಕೇಳ್ಕೊತಾಳೆ, because kidnap ಮಾಡ್ಬೇಕಲ್ವಾ, ಅಡ್ರೆಸ್ ಎಲ್ಲಿ ಅಂತ ಗೊತ್ತಾಗ್ಬೇಕು ಹಾಗಾಗಿ. ನಂತರ ಈ ಕಡೆ ಚಾರು ರಾಮಾಚಾರಿನ ಅಪ್ಕೊಂಡು, ರಾಮಾಚಾರಿ ಈ ರೀತಿ ಆಗೋಯ್ತು, ಅದು ಕೆಡ್ಕಂತೆ ರಾಮಾಚಾರಿ ಅಂದಾಗ, ಅಯ್ಯೋ ಮೇಡಮ್ ನೀವೇನೂ ಗಾಬರಿ ಆಗ್ಬೇಡಿ, ನಾನು ಹುಷಾರಾಗಿ ಹೋಗಿ ಹುಷಾರಾಗಿ ಬರ್ತೀನಿ ಅಂತ ಹೆದರ್ಕೋಬೇಡಿ ಅಂತ ಸಮಾಧಾನ ಮಾಡ್ತಾರೆ. ಹೋಗು ಹೋಗೋ ರಾಮಾಚಾರಿ, ಇವತ್ತೇ ನಿನ್ ಕೊನೆ ದಿನ, ನಿನ್ನು ವಾಪಸ್ ಬರುವುದು ನೀನಲ್ಲ ಕೇಕೆ ಅಂತ ಹೇಳಿ ರಾಮಾಚಾರಿ ಫೋಟೋನ ಹೊಡ್ಕೋತಾಳೆ. ತುಂಬಾ ಚೆನ್ನಾಗಿ ಕಾಣಿಸ್ತಿದ್ಯಾ ರಾಮಾಚಾರಿ, ಒಂದ್ ಪಿಕ್ ಹೊಡ್ಕೋತೀನಿ ಅಂತ ಸುಳ್ಳು ಹೇಳಿ ವೈಶಾಖ. ನಂತರ ಈ ಕಡೆ ರಾಮಾಚಾರಿ ಹೊರಡ್ತಿದ್ದಾಗೆ ಈ ಕಡೆ ರಾಮಾಚಾರಿ ಫೋಟೋನ ಕಳಿಸ್ತಾಳೆ ವೈಶಾಖ ಮಾನ್ಯತಾಗೆ. ಆ ಫೋಟೋ ರೌಡಿಗಳಿಗೆ ಹೋಗುತ್ತೆ. ನಂತರ ರೌಡಿಗಳು ವೈಶಾಖ ಹೇಳಿದ ಅಡ್ರೆಸ್ಗೆ ಹೋಗಿ ರಾಮಾಚಾರಿನ ಕಿಡ್ನಾಪ್ ಮಾಡೋಕೆ ಮುಂದಾಗ್ತಿದ್ದಾರೆ. ಈ ಕಡೆ ರಾಮಾಚಾರಿ ಕಿಡ್ನಾಪ್ ಆಗೋದ್ರ ಜೊತೆಗೆ ಸಂಜೆ ಕೇಕೆ ಮನೆಗೆ ಎಂಟ್ರಿ ಕೊಡ್ತಾರೆ. ಆದ್ರೆ ಇಲ್ಲಿ ಚಾರುಗೆ ಬಂದಿರೋದು ಕೇಕೆ ಅನ್ನೋದು ಯಾವುದೇ ಸುಳಿವು ಕೂಡ ಇರುವುದಿಲ್ಲ. ಹಾಗಾದ್ರೆ ಮುಂದೆ ಏನಾಗುತ್ತೆ, ಏನಾಗ್ಬೋದು? ಫೈನಲಿ ಇಲ್ಲಿ ಕೇಕೆ ಚಾರುನ ನೋಡ್ತಿದ್ದಾಗೆ ಫಸ್ಟ್ ಸೈಡ್ ಲವ್ ಆಗೇ ಬಿಡುತ್ತಾ? ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಷಯಕ್ಕೋಸ್ಕರ.